ಮೊದಲು ಒಂದು ರೂಪದೊಳಗೆ ಬಂದಿದ್ರು, ಒಂದು ರೂಪದೊಳಗ ಆತ್ಮ ಇತ್ತು. ಈಗ ಹೆಂಗಪ್ಪ ಅಂದಕ ನಿರಾತ್ಮ ಆಗ್ಯದ. ಹೆಂಗ್ ಸಂತರೆನಿಸಿಕೊಂಡಿರುವ ಯಾವ ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಸುಕ್ಷೇತ್ರ ಬಿಜ್ಜರಗಿ ಗ್ರಾಮದಲ್ಲಿ ಜನಸಿ ನಾಡನ್ನು ತಿರುಗಿ ದೇಶಗಳನ್ನು ತಿರುಗಿ ಯಾವ ಕರ್ನಾಟಕ ರಾಜ್ಯದ ಬಿಜಾಪುರ ಜಿಲ್ಲೆಯ ಹೆಸರನ್ನು ಇಡೀ ವಿಶ್ವದಲ್ಲಿ ಬಿಜಾಪುರ ಎಂದ ಹೆಸರ ಎಲ್ಲ ಕಡೆನೂ ಹರಿದಾಡಿಸಿದವರು ಯಾರಪ್ಪ ಅಂತ ಕೇಳಿದ್ರ ನಮ್ಮ ಬಿಜಾಪುರ ಜ್ಞಾನಯೋಗ ಆಶ್ರಮದ ಸಿದ್ದೇಶ್ವರಪ್ಪಾಜಿಯವರು. ಸಿದ್ದೇಶ್ವರ ಅಪ್ಪಾಜಿಯವರು ಹೆಂಗಿದ್ದರಪ್ಪ ಅಂದ್ರ ಅವರಿಗೆ ಏನೂ ಆಸ್ತಿ ಇರಲಿಲ್ಲ, ಕಿಸೆ ಇರಲಿಲ್ಲ. ಒಂದ ಅಂಗಿ ಒಂದ ಲುಂಗಿ ಇತ್ತು. ಒಂದ ಬಿಳಿ ಅಂಗಿ, ಒಂದ ಬಿಳಿ ಲುಂಗಿ, ಒಂದ ಬಿಳಿ ಟೈವಲ್ ಅಪ್ಪರದಿತ್ತು. ಏನಂತೀರಪ್ಪ ಅಂತ ಕೇಳಿದ್ರ, ಜಗತ್ತದೊಳಗ ಯಾರೇ ಬರ್ಲಿ, ನಾವು ನೀವು ಎಲ್ಲ ಯಾರು ಎಂ ಪಿ ಬಂದ್ರು, ಎಂ ಎಲ್ ಎ ಬಂದ್ರು, ಯಾರು ರಾಜ ಮಹಾರಾಜರು ಬಂದ್ರಂದ್ರ ಆ ಅವ್ರು ಬಂದಾರ ಇವ್ರು ಬಂದಾರ ಅಂತ ಓಡಾಡ್ತೀವಿ, ಅದನ್ನ ಹಾಕ್ತಿವಿ, ಕುರ್ಚಿ ಹಾಕ್ತಿವಿ, ಏನೇನ ಶೃಂಗಾರ ಮಾಡ್ತೀವಿ. ಆದ್ರ ಮುತ್ಯಾರು ಹೆಂಗಿದ್ರಪ್ಪ ಅಂತ ಕೇಳಿದ್ರ, ಯಾರು ಎಂ ಪಿ ಬಂದಾನ ಬರ್ಲಿ, ಯಾರು ಪ್ರಧಾನ ಮಂತ್ರಿ ಬಂದಾರ ಬರ್ಲಿ, ಅವ್ರು ಹೆಂಗಿದ್ರಪ್ಪ ಅಂತ ಕೇಳಿದ್ರ ಸಣ್ಣವರಿಗೇನು ಅದೇ ಭಾವ, ದೊಡ್ಡವರಿಗೇನು ಅದೇ ಭಾವ, ರಾಜ ಮಹಾರಾಜರಿಗೂ ಸಹ ಆ ಅಪ್ಪರ ಮನಸ್ಸಿನಲ್ಲಿ ಅದೇ ಭಾವ ಇತ್ತು. ಹೆಂಗಪ್ಪ ಅಂತ ಕೇಳಿದ್ರ, ಸಿದ್ದೇಶ್ವರಪ್ಪಾಜಿಯವರ ಬಂದಿಲ್ಲ ಹೋಗಿಲ್ಲ, ಅವರು ಬಂದಿನೂ ಇಲ್ಲ ಹೋಗಿಲ್ಲ. ಏನ್ ಆಗ್ಯಾರಪ್ಪ ಅಂತ ಕೇಳಿದ್ರೆ, ಮೊದಲು ಒಂದು ರೂಪದೊಳಗೆ ಬಂದಿದ್ರು, ಒಂದು ರೂಪದೊಳಗ ಆತ್ಮ ಇತ್ತು. ಈಗ ಹೆಂಗಪ್ಪ ಅಂದಕ ನಿರಾತ್ಮ ಆಗ್ಯದ. ಹೆಂಗಾಗ್ಯಾರಪ್ಪ ಅಂತ ಕೇಳಿದ್ರ, ಮೊದಲು ಒಂದು ಕೊಡದಾಗ ಇಟ್ಟಿರ್ತಕ್ಕಂಥ ನೀರಿನ ತರ ಆಗಿದ್ರು, ಈಗ ಕೊಡ ಒಡೆನ ಹೆಂಗ ಸಮುದ್ರ ಕೂಡತಲ್ಲ ಹಂಗ ಜಗತ್ತವನ್ನ ಹರಿದಾಡುವಂತ, ಜಗತ್ತನ್ನ ಆ ಪರಿಪಾಲಿಸುವಂತ ಯಾವ ನಿರಾತ್ಮವಾಗಿ ಇವತ್ತಿನ ದಿವಸ ಸಿದ್ದೇಶ್ವರ ಅಪ್ಪಾಜಿಯವರು ಅದಾರ. ನಾವು ನೀವು ಎಲ್ಲರೂ ಕೂಡಿ ಪ್ರತಿ ವರ್ಷ ಸಿದ್ದೇಶ್ವರ ಅಪ್ಪಾಜಿಯವರ ಪುಣ್ಯತಿಥಿಯನ್ನು ಮಾಡ್ತಾ ಇದ್ದೀವಿ. ಆ ಬರೇ ಆ ಹಾರ ಹಾಕಿ ಪೂಜೆ ಮಾಡಿ ಪುಣ್ಯತಿಥಿ ಮಾಡೋದಕ್ಕಿಂತನೂ ಅವರ ಮಾತಾಡಿರ್ತಕ್ಕಂಥ, ಅವ್ರು ನಡೆದಿರ್ತಕ್ಕಂಥ ಆ ನೂರು ದಾರಿ ಒಳಗಿಂದ ಒಂದು ದಾರಿ ಆದ್ರೂ ನಾವು ಅದರ ಪ್ರಕಾರ ಒಂದು ದಿನ ಆದ್ರ ನಡೆದ್ರೂ ನಮಗೆ ಎಷ್ಟೋ ಸಿದ್ದೇಶ್ವರ ಅಪ್ಪಾಜಿಯವರ ನಡೆದಾಡಿದ ಭೂಮಿ, ಆ ಹುಟ್ಟಿರ್ತಕ್ಕಂಥ ಬಿಜಾಪುರ ಜಿಲ್ಲೆ, ಸಿದ್ದೇಶ್ವರ ಅಪ್ಪಾಜಿಯವರು ಹುಟ್ಟಿರ್ತಕ್ಕಂಥ ಜಿಲ್ಲೆದೊಳಗೆ ನಾವು ನೀವು ಹುಟ್ಟಿರ್ತಕ್ಕಂಥದ್ದು ಸ್ವಾರ್ಥಕ ಆಗ್ತದೆ. ಅದಕ್ಕ ಏನಪ್ಪಾ ಅಂತ ಕೇಳಿದ್ರ, ಆ ಅಪ್ಪವ್ರು ಹೆಂಗಿದ ಹೂವನ್ನ ಬಹಳ ಪ್ರೀತಿ ಮಾಡ್ತಿದ್ರು. ಹೆಂಗ್ ಪ್ರೀತಿ ಮಾಡ್ತಿದ್ರು? ಆ ಹೂವ ಆ ಹೂವಿನ ತೋಟದೊಳಗಿದ್ರನ್ನ ಚಂದ. ಆ ಹೂವು ಹರಿದ ದೇವರಿಗೆ ಏರ್ಸಕ್ಕಿಂತನೂ ಅಪ್ಪವ್ರು ಏನಪ್ಪಾ ಅಂತ ಕೇಳಿದ್ರೆ ಒಂದೇ ಒಂದು ಹೂವು ಏರಿಸ್ತಿದ್ರು. ಆ ಹೂವ ಹೂವಿನ ತೋಟದಾಗಿದ್ರ ಚಂದ, ಹೂವಿಗೆ ಮಕರಂದಕ್ಕ ಆ ಏನಪ್ಪಾ ಅಂತ ಕೇಳಿದ್ರ ಜೇನು ಹುಳುಗಳ ಹಾರಾಡಿದ್ರ ಚಂದ, ಆ ಒಣ ನಿಂತು ನೋಡಲಕ್ಕ ಚಂದ. ಅಂತ ಅಪ್ಪವರ ಇದ್ದರಪ್ಪ ಅಂತ ಕೇಳಿದ್ರ ಆ ನಮ್ಮ ನಿಮ್ಮೆಲ್ಲರಿಗೂ ಒಂದು ಹಿತನುಡಿಯನ್ನು ಹೇಳಿ ಬೆಳಕನ್ನು ತೋರ್ಲಕ್ಕ ಬಂದಿರತಕ್ಕಂತ ಒಂದ ಭಗವಂತನ ಅವತಾರ ಅಂತೇಳಿ ಎಲ್ಲರೂ ಹೇಳ್ಕೊತ ಸಾಧು ಸಂತರು ಇನ್ನೂ ತನ ಬಂದಾರ, ಇನ್ನೂ ತನ ನಡ್ಕೊಂಡು ಹೊಂಟಾರ. ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನವನ್ನ ಹೊಡೆದೋಡಿಸಿ ಜ್ಞಾನದ ಕಡೆ ಇದು ಹೆಂಗ ಅಪ್ಪವರೊಂದು ಮಾತು ಏನ್ ಹೇಳ್ತಿದ್ರಪ್ಪ ಅಂತಂದ್ರ, ಇದು ನಾ ಗಳಿಸೀನಿ ನಾ ಮಾಡೀನಿ, ಇದು ಮಣ್ಣು ನಂದದ ಹೊಲ ನಂದದ ಅಂತೀಯಲ್ಲ. ಆ ಹೊಲ ಏನಂತಿತ್ತಂದ್ರ, ನೀ ನಾ ನಿನ್ನವಲ್ಲ, ನೀ ನನ್ನವ. ನೀ ಬರೋಕ್ಕಿಂತ ಮುಂಚೆನೂ ನಾ ಇದ್ದೆ, ನೀ ಹೋದ ಬಳಕನು ಇರ್ತೀನಿ, ನೀನೇ ನನ್ನ ಒಳಗೆ ಸೇರ್ತಿ ಹೊರತು ನಾ ನಿನ್ನವಲ್ಲ, ನೀ ನನ್ನವಲ್ಲ ಅಂತ, ನೀ ನನ್ನವಂತ ಹೇಳ್ತಿತ್ತ ಈ ಭೂಮಿ ಮಣ್ಣು. ಅದಕ್ಕೆ ಜಗತ್ತಿನೊಳಗ ನಂದು ಅನ್ನೋದದ ಎಷ್ಟಪ್ಪ ಅಂದ್ರೆ ಅಷ್ಟರ ಮಟ್ಟಿಗೆ ಇರ್ಬೇಕಿದು. ನಂದೇ ನಾ ಗಟ್ಟಿ ಮಾಡ್ಕೋತೀನಿ, ಇದು ನಂದೇ ಸ್ವಂತ ಅಂದ್ರೆ ಏನೂ ಇಲ್ಲ. ನಮ್ಮ ಧ್ಯೇಯನೇ
ನಮ್ಮದು ಅಲ್ಲಂದ್ರೆ ನಾವು ಮಾಡಿರ್ತಕ್ಕಂಥದ್ದು ಏನೂ ನಮ್ಮದಲ್ಲ. ಏನಪ್ಪಾ ಅಂತ ಕೇಳಿದ್ರ, ಆ ಈ ಜಗತ್ತಿನಾಗ ಬಂದೀವಿ, ಆ ಏನ ಜೀವ ಎತ್ತಿ ಬಂದೀವಂದ್ರೆ ಏನು ಉಪಯೋಗಿಸಕದ ಅದನ್ನ ಒಳ್ಳೆ ರೀತಿಯಿಂದ ಅತಿ ಉತ್ತಮ ರೀತಿಯಿಂದ ಉಪಯೋಗ ಮಾಡೋದದ, ಮತ್ತೆ ಬಿಟ್ಟು ಬಿಡುದದ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವು ನೀವುಗಳೆಲ್ಲ ಎನ್ನುವಾಗೆ ಈ ಬಾಡಿಗೆ ಮನೆಗೆ ಬಂದೀವಿ, ಎಷ್ಟು ದಿನ ಇರ್ತೀವಿ ಅಷ್ಟು ದಿನ ಚಂದಾಗಿ ಇದ್ದು ಹೋಗುದದ. ಇದ್ರಾಗ ನಂದು ನಾನು ಏನೂ ತಗೊಂಡು ಹೋಗುವಂಗಿಲ್ಲ ಅಂತ ಯಾವ ಸಿದ್ದೇಶ್ವರ ಅಪ್ಪಾಜಿಯವರ ಇವತ್ತ ಎರಡನೇ ವರ್ಷದ ಪುಣ್ಯತಿಥಿಯನ್ನು ಯಾವ ನನ್ನ ಗುರುಗಳಾಗಿರ್ತಕ್ಕಂಥ ಯಾವ ನೆಲೆಯಿಲ್ಲದ ಕಲ್ಲನ್ನು ಶಿಲೆ ಮಾಡಿ, ಕಲೆಯಿಲ್ಲ ಕಲೆ ಇಲ್ಲದವನಿಗೆ ತಿದ್ದಿ ತೀಡಿ, ಆಗಲಾರದು ಅನ್ನುವ ಪದವನ್ನು ದೂರ ಮಾಡಿ, ನಾಲ್ಕು ಜನರ ಮುಂದೆ ಧೈರ್ಯ ತುಂಬಿ ಮಾತಾಡುವಂಗ ಮಾಡಿ, ಸಕಲ ಕಲೆ ಉಳ್ಳ ಎನ್ನ ಗುರುಗಳಾದ ಶಿವನಿಗೆ ಶಿವರಾಯ ಮಾಸ್ತರ್ ಸರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನೋರ್ವ ಗುರುಗಳಾಗಿರ್ತಕ್ಕಂಥ ಯಾವ ನಿಮ್ಮ ಕಡೆ ಇದು ಆಗೇ ಆಗತ್ತ, ನೀವು ಮಾಡಿ, ನೀವು ಪ್ರಯತ್ನ ಬಿಡಬೇಡ್ರಿ.
ಅವ್ರು ಅರ್ಜೆಂಟ್ ಹೋಗೋದಿದ್ರ ಅವ್ರಿಗೆ.
ನೀವು ಯಾವಾಗ ಬೇಕಾದಾಗನು ಇಪ್ಪತ್ನಾಲ್ಕು ತಾಸಿನಾಗ ನೀವು ನಮ್ಮಿಂದ ಏನಾದ್ರೂ ಕೇಳ್ಬೇಕಂದ್ರೆ ಕರೆ ಮಾಡಿ, ನಾವು ಬಾ ಅಂದ್ರೆ ನಾವು ಬರ್ತೀವಿ. ನೀವು ಇದನ್ನ ಸತ್ಯಸಂಗವನ್ನ ಹಿಡಿದಿರಿ ಅಂದ್ರೆ ಬಿಡಬೇಡ್ರಿ, ಒಂದು ದಂಡಿಗೆ ಹಚ್ಚಿ ಹೋಗ್ರಿ ಅಂತೇಳಿ ನಡ್ಕೊಂತ ಹೇಳ್ಕೊಂತ ನಮ್ಮ ಜೊತೆ ಇದ್ದಿರ್ತಕ್ಕಂಥ ಇನ್ನೊಬ್ಬ
ಆ ನಮ್ಮ ಗುರುಗಳಾಗಿರ್ತಕ್ಕಂಥ ಯಾವ ಶಿವನುಡಿ ಆ ಸಿದ್ಧರ ಸಿದ್ಧಟಿಗೆ ನುಡಿತಕ್ಕಂಥವ್ರು ನಮ್ಮ ಮುತ್ಯಾರ ಯಾರಪ್ಪ ಅಂತಂದ್ರ ಯಾವ ಬಂತನಾಳ ಗ್ರಾಮದ ಲಕ್ಷ್ಮಣ್ ಮುತ್ಯಾರಿಗೆ ಸಹ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ, ಇವತ್ತಿನ ದಿನ ನಾಲ್ಕು ಜನರ ಮುಂದೆ ಬಂದು ನಿಂತು ಮಾತಾಡಕತ್ತೀವಿ ಅಂದ್ರೆ ಎರಡು ಗುರು ಗುರುಗಳದ ಬಹಳ ಇದ್ರೊಳಗ ಆ ಏನಪ್ಪಾ ಅಂತ ಕೇಳಿದ್ರ ಉಪಕಾರ ಅದ, ಧೈರ್ಯ ಇದೆ. ಅವ್ರು ಹೇಳಿರ್ತಕ್ಕಂಥ ಮಾತು, ನಡೆಸಿರ್ತಕ್ಕಂಥ ದಾರಿ, ಅವ್ರು ತೋರಿಸಿರ್ತಕ್ಕಂಥ ಒಳ್ಳೆ ಮಾರ್ಗ, ನಾವು ಎಷ್ಟು ದಿನ ಇರ್ತೀವಿ ಅವತ್ತು ಅದೇ ದಾರಿ ಒಳಗ ಸಾಗೋಣ ಅಂತ ಹೇಳಿ ನಾನು ಎರಡು ಮಾತುಗಳ ವಿರಾಮ ಕೊಡ್ತೀನಿ.